ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮದಲ್ಲಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೊಂಡಿರುವಂತಹ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತವಾಗಿ ಗ್ರಾಮದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಜನವರಿ 22, 2024ರಂದು ಬೆಳಗ್ಗೆ ಶ್ರೀರಾಮ ರುದ್ರಾಭಿಷೇಕ, ಕರೋಶಿ ಗ್ರಾಮದ ಹನುಮಾನ ದೇವಸ್ಥಾನದಲ್ಲಿ ಭಜನೆ ಮತ್ತು ಕೀರ್ತನೆ, ಮಧ್ಯಾಹ್ನ ಶ್ರೀ ಗಣೇಶ ಮಂದಿರದಲ್ಲಿ ಮಹಾಪ್ರಸಾದ, ಮಧ್ಯಾಹ್ನ 3 ಗಂಟೆಗೆ ಶ್ರೀರಾಮ ಪಲ್ಲಕ್ಕಿ ಯಾತ್ರೆ ಮತ್ತು ಶ್ರೀರಾಮ ಫೋಟೋ ಮೆರವಣಿಗೆ, ಸಾಯಂಕಾಲದ ವೇಳೆ 7 ಗಂಟೆಗೆ ದೀಪೋತ್ಸವ ಮತ್ತು ಮಹಾಪ್ರಸಾದದ ಹಲವು ಕಾರ್ಯಕ್ರಮಗಳನ್ನು ನಡೆಸಲಾಗಿದೆ. ಇನ್ನು 528 ವರ್ಷಗಳ ನಂತರ ಇಂತಹ ಐತಿಹಾಸಿಕ ಕಾರ್ಯ 9 ವರ್ಷಗಳಲ್ಲಿ ನಡೆದಿರುವ ಕಾರ್ಯ 70 ವರ್ಷಗಳಲ್ಲಿ ನಡೆದಿರಲಿಲ್ಲ. ಇಂತಹ ಅದ್ಭುತ ಸಾಧನೆ ಕಾರ್ಯವನ್ನು ನಾವು ನೋಡುತ್ತಿರುವುದು ನಮ್ಮೆಲ್ಲರ ಭಾರತೀಯರ ಭಾಗ್ಯ. ನಮ್ಮ ದೇಶದ ಜನರಲ್ಲಿ ಸಂತಸ ಮೂಡಿಸಿದೆ, ಎಲ್ಲಿಲ್ಲದ ಖುಷಿ ಕುಪ್ಪಳಿಸುತ್ತಿದೆ. ವಿಶ್ವದಲ್ಲಿ ಒಂದು ಅತಿ ಮಹಾನ್ ಗುರು ಮತ್ತು ನಮ್ಮ ದೇಶದ ಶಕ್ತಿಶಾಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನ ಪಡೆದುಕೊಂಡಿರುವುದು ಶ್ರೀರಾಮನ ಆಶೀರ್ವಾದವೇ ಅಲ್ಲವೇ ಎಂದು ನಮ್ಮ ದೇಶದ ಜನರು ಖುಷಿಯಲ್ಲಿ ಮುಳುಗಿದ್ದಾರೆ. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷ ಹಾಗೂ ಪಿಕೆಪಿಎಸ್ ಅಧ್ಯಕ್ಷರಾದ ಮಹೇಶ್ ಬಾತೆ, ಕರೋಶಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಪಂಚು ಹಳಜೋಳೆ, ಸಮಾಜ ಸೇವಕರಾದಂತಹ ಜ್ಞಾನೇಶ್ವರ ಖಾಡೆ, ದುಂಡಯ್ಯ ಪೂಜಾರಿ, ಬಾಳು ಮುಗಳಿ, ವಿಜಯ್ ಕೋಟಿವಾಲೆ, ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಗ್ರಾಮದ ಎಲ್ಲ ಜನರೊಂದಿಗೆ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ. Bureau report Raju Munde, Bharata Vaibhava news, Chikkodi.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.